ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಕಜ್ಜಾಯ ಮಾಡ್ತಾಯಿದ್ದೀನಿ. ಕಜ್ಜಾಯ ಮಾಡೋದು ಅಂದರೆ ತುಂಬ ದೊಡ್ಡ ಕೆಲಸ, ತುಂಬ ಕಷ್ಟ ಅಂತೆಲ್ಲ ಅನ್ಕೋತಾರೆ. ಆ ಥರ ಎಲ್ಲ ಏನಿಲ್ಲ, ತುಂಬ ಸುಲಭವಾಗಿ ಕಜ್ಜಾಯ ಮಾಡ್ಬೋದು. ಇದು ನೋಡಿ, ನಾನು ಅಕ್ಕಿ ನೆನೆಸಿಟ್ಟಿದ್ದೀನಿ. ನಾನು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ಸೊಸೈಟಿ ಅಕ್ಕಿ ಇಲ್ಲ ಅಂದರೆ ಹೊಸ ಅಕ್ಕಿ ತೊಗೋಬೇಕು. ಇಡ್ಲಿ ದೋಸೆ ಮಾಡ್ತಿರಲ್ಲ, ಆ ಅಕ್ಕಿ ತೊಗೋಬೇಕು. ಇದನ್ನು ನಾನು ಒಂದು ನಾಲ್ಕು ಗಂಟೆ ನೆನೆಸಿಟ್ಟಿದ್ದೀನಿ. ನೆನೆಸಿಬಿಟ್ಟು ಆಮೇಲೆ ನೀರೆಲ್ಲ ತೆಗೆದು ನೋಡಿ ಈ ರೀತಿ ನಾನು ಒಣಸಿದ್ದೀನಿ. ಒಂದು ಫ್ಯಾನ್ ಕೆಳಗೆ ಹಾಗೆ ಗಾಳಿಗೆ ಒಣಸಿದ್ರೆ ಸಾಕು. ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಒಣಗಿಸ್ಬೇಕು. ಅಕ್ಕಿ ಪೂರ್ತಿ ಒಣಗಬಾರ್ದು, ಮೇಲಿನ ನೀರಿನಂಶ, ಯಾ ನೀರಲ್ಲಿ ನೆನೆಸಿರ್ತೀವಲ್ಲ, ಅಕ್ಕಿ ಮೇಲಿನ ತೇವಾಂಶ ಹೋಗಬೇಕು ಅಷ್ಟೇ, ಅಕ್ಕಿ ಒಣಗಬಾರ್ದು. ಇದು ಒಂದು ಬಟ್ಟೆ ಮೇಲೆ ಈ ರೀತಿ ಹರಡಿಸ್ಬಿಟ್ಟು ಹಾಕಬೇಕು. ಅರ್ಧ ಗಂಟೆಯಿಂದ ಒಂದು ಗಂಟೆ ಹಾಕಿದ್ರೆ ಸಾಕು. ಇದು ನೋಡಿ ಬೆಲ್ಲ, ಬೆಲ್ಲ ನಾನು ಈ ರೀತಿ ಪುಡಿ ಮಾಡಿಟ್ಟಿದ್ದೀನಿ. ಒಂದು ಕೆ ಜಿ ಅಕ್ಕಿಗೆ ಮುಕ್ಕಾಲು ಕೆ ಜಿ ಬೆಲ್ಲ ನಾನು ತೊಗೊಂಡಿದ್ದೀನಿ. ಮತ್ತು ಅಕ್ಕಿನೂ ಅಷ್ಟೇ, ಅಕ್ಕಿ ಕೆಲವರು ರಾತ್ರಿ ಎಲ್ಲ ನೆನೆಸ್ತಾರೆ, ಬೇಕಿದ್ರೆ ಆ ರೀತಿ ನೆನೆಸ್ಬೋದು. ಕಮ್ಮಿ ಅಂದರೆ ಒಂದು ನಾಲ್ಕು ಗಂಟೆ ನೆನೆಸಿದ್ರೆ ಸಾಕು. ಈಗ ನೋಡಿ ಅಕ್ಕಿ ಇದೆಲ್ಲ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ತೇವಾಂಶ ಹೋಗೋದಕ್ಕೆ ಬಿಟ್ಟಾದಮೇಲೆ ಈ ರೀತಿ ಮಿಕ್ಸಿ ಜಾರಲ್ಲಿ ಹಾಕಿ ನಾನು ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡಿ ಜಲ್ಡಿ ಮಾಡ್ಕೊತೀನಿ. ನೆನೆಸಿರೋ ಅಕ್ಕಿ ಆಗಿರೋದ್ರಿಂದ ಮಿಕ್ಸಿ ಜಾರಲ್ಲಿ ತುಂಬ ಬೇಗ ಪುಡಿ ಆಗುತ್ತೆ, ತುಂಬ ಟೈಮು ತೊಗೊಳಲ್ಲ, ತುಂಬ ಬೇಗ ಪುಡಿ ಆಗುತ್ತೆ. ಆಮೇಲೆ ಈ ರೀತಿ ಜಲ್ಡಿ ಮಾಡ್ಕೋಬೇಕು. ಈ ಜಲ್ಡಿ ಮಾಡಾದಮೇಲೆ ನೋಡಿ ಈ ರೀತಿ ಸ್ವಲ್ಪ ರವೆ ರವೆ ಥರ ಉಳಿದಿದೆ, ಒಂದೆರಡು ಸ್ಪೂನಷ್ಟು ಉಳಿಯತ್ತೆ, ಅದೇನು ಹಾಕೋದು ಬೇಡ. ಈ ರೀತಿ ಜಲ್ಡಿ ಮಾಡಿಕೊಂಡು ರವೆ ಥರ ಉಳಿದಿರೋದನ್ನು ತೆಗೆದುಬಿಡಬೇಕು. ನೋಡಿ ಅಷ್ಟೂ ನಾನು ಈ ರೀತಿ ಜಲ್ಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ನಾನು ಬೆಲ್ಲ ಹಾಕಿದ್ದೀನಿ. ಬೆಲ್ಲಕ್ಕೆ ನೋಡಿ ಈ ಲೋ ಈ ದೊಡ್ಡ ಲೋಟದಲ್ಲಿ ಒಂದು ಕಾಲು ಲೋಟ ಅಷ್ಟೇ ನಾನು ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಬಾರ್ದು. ಕಾಲು ಲೋಟ ಅಷ್ಟು ನೀರು ಹಾಕಬೇಕು. ಜಾಸ್ತಿ ನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಜಾಸ್ತಿ ಹೊತ್ತು ಕುದಿಸ್ಬೇಕಾಗತ್ತೆ ಪಾಕ ಬರೋದಕ್ಕೆ ಅಷ್ಟೇ, ಇನ್ನೇನು ವ್ಯತ್ಯಾಸ ಆಗಲ್ಲ. ಕಮ್ಮಿ ನೀರು ಹಾಕಿದ್ರೆ ಬೇಗ ಪಾಕ ಬರುತ್ತೆ ಅಷ್ಟೇ. ಇನ್ನು ನೋಡಿ ಈ ರೀತಿ ಹೀಗೆ ತಿರುಗಿಸ್ತಾ, ಕಮ್ಮಿ ನೀರು ಹಾಕಿರೋದ್ರಿಂದ ಸ್ವಲ್ಪ ಸ್ಟವ್ ಮುಂದೆಯೇ ನಿಂತ್ಕೊಂಡು ನೋಡ್ತಾನೆ ಇರಬೇಕು. ಈಗ ಒಂದು ಬಟ್ಲಲ್ಲಿ ನೀರು ತೊಗೊಂಡು ಆಗಿದೆ ಅಂತ ನೋಡೋದು ಈ ರೀತಿ. ನೀರಿಗೆ ಹಾಕಿದ ಕೂಡಲೇ ಹರಡ್ಕೊಂಡು ಕರ್ಗೋಗುತ್ತೆ, ಕರ್ಗೋದ್ರೆ ಇನ್ನೂ ಪಾಕ ಆಗಿಲ್ಲ ಅಂತ ನೋಡಿ ಈ ರೀತಿ ಆಗಬೇಕು. ನೀರಿಗೆ ಹಾಕಿದ ಮೇಲೆ ಈ ರೀತಿ ಉಂಡೆ ಥರ ಆಗಬೇಕು. ತೋರಿಸ್ತೀನಿ ನೋಡಿ. ನೋಡಿ ಹಿಂಗೆ ಮಾಡಿದ್ರೆ ಕೈಗಂಟಲ್ಲ, ಈ ರೀತಿ ಉಂಡೆ ಆಗುತ್ತೆ. ಈ ರೀತಿ ಆದಾಗ ಪಾಕ ಆಗಿದೆ ಅಂತ. ಪಾಕ ಆಗಿಲ್ಲ ಅಂದರೆ ನೀರಿಗೆ ಹಾಕಿದ ತಕ್ಷಣ ಹರಡ್ಕೊಂಡು ಕರ್ಗೋಗುತ್ತೆ. ಪಾಕ ಆಗಿದೆ ಅಂತ ಗೊತ್ತಾಗಿದ ತಕ್ಷಣ ಸ್ಟವ್ ಆಫ್ ಮಾಡಿ ಅಕ್ಕಿ ಹಿಟ್ಟು ಮಾಡ್ಕೊಂಡಿದ್ವಲ್ಲ ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾ ಈ ರೀತಿ ಪಾಕದಲ್ಲಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಅಷ್ಟು ಹಿಟ್ಟನ್ನು ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಈ ರೀತಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಒಣಶುಂಠಿ ಪೌಡರ್ ಹಾಕ್ತೀನಿ ನಾನು. ಒಣಶುಂಠಿ ಪೌಡ್ರ್ ಎಷ್ಟು, ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ಒಂದು ಕೆ ಜಿ ಅಕ್ಕಿಗೆ. ಆಮೇಲೆ ಒಂದು ಐದು ಹದಿನೈದು ಏಲಕ್ಕಿನ ಕುಟ್ಬಿಟ್ಟು ಹಾಕಿದ್ದೀನಿ, ಏಲಕ್ಕಿ ಪುಡಿ. ಆಮೇಲೆ ಬಿಳಿ ಎಳ್ಳು ನಾನು ಹಾಕ್ತಾಯಿದ್ದೀನಿ, ಒಂದೆರಡು ಸ್ಪೂನ್ ಹಾಕ್ಬೋದು. ಇದಿಷ್ಟನ್ನು ಕಲಸ್ಬಿಟ್ಟು ಇಡಬೇಕು. ನಾನು ರಾತ್ರಿ ಕಲಸಿದೆ ಇದನ್ನು, ಕಜ್ಜಾಯದ್ದು ಈ ರೀತಿ ಮಾಡಿಕೊಂಡೆ. ರಾತ್ರಿ ಮಾಡಿಕೊಂಡು ಹಾಗೆ ಇಟ್ಬಿಡ್ಬೇಕು. ಈ ರೀತಿ ಹಿಟ್ಟು ಪಾಕ ಮಾಡಿಕೊಂಡು ಕಲಸ್ಬಿಟ್ಟು ಬೆಳಗ್ಗೆ ನಾನು ಕಜ್ಜಾಯನ ಕರೆದೆ. ನೋಡಿ, ಈಗ ನೋಡಿ ಈ ರೀತಿ ಇದೆ. ಇದೇನು ಇಷ್ಟೆಳ್ಳು ಇದೆ ಅಂದ್ಕೋಬೇಡಿ, ಇದು ಫಸ್ಟ್ ಕಲಸುವಾಗ ಇದು ಈ ರೀತಿ ಇದೆ, ಬೆಳಗ್ಗೆಗೆ ಇದು ಇನ್ನೂ ಗಟ್ಟಿಯಾಗತ್ತೆ. ನೋಡಿ, ರಾತ್ರಿ ನಾನು ಮಾಡಿದ್ದು ಬೆಳಗ್ಗೆಗೆ ಇದು ಗಟ್ಟಿಯಾಗಿದೆ. ತೋರಿಸ್ತೀನಿ ನೋಡಿ. ನೋಡಿ, ಇಷ್ಟು ಗಟ್ಟಿಯಾಗಿದೆ, ಈ ರೀತಿ ಆಗುತ್ತೆ ಇದು. ಮತ್ತು ಇದು ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ತುಂಬ ದಿನ ಇಟ್ಟು ತಿನ್ಬೋದು, ಯಾವಾಗ ಬೇಕೋ ಆವಾಗ ಕರಿಬೋದು. ಹೊರಗೆ ಹಾಗೆ ಫ್ರಿಜ್ಜಲ್ಲಿ ಇಟ್ಟರೆ ಆದರೆ ಒಂದು ಆರು ತಿಂಗಳ ತನಕ ಇಡ್ಬೋದು, ಏನೂ ಆಗೋಲ್ಲ, ಟೇಸ್ಟು ಚೇಂಜ್ ಆಗೋಲ್ಲ, ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಇಲ್ಲ ನೀವು ಫ್ರಿಜ್ಜಲ್ಲಿ ಇಡಲ್ಲ, ಹಾಗೆ ಹೊರಗೆ ಇಡ್ತೀನಂದರೂ ಇಪ್ಪತ್ತರಿಂದ ಒಂದು ತಿಂಗಳು, ಇಪ್ಪತ್ತು ದಿನದಿಂದ ಒಂದು ತಿಂಗಳ ತನಕನೂ ಇದನ್ನು ಹೀಗೆ ಹೊರಗೆ ಇಡ್ಬೋದು, ಕೆಡದಂಗೆ, ಟೇಸ್ಟ್ ಚೇಂಜ್ ಆಗದೆ ಇರೋಂಗೆ ಚೆನ್ನಾಗಿರುತ್ತೆ. ಈಗ ನೋಡಿ, ಒಂದು ನಾನು ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ಮಾಮೂಲಿ ಈ ಬಟ್ಟೆ, ಹೊಸ ಬಟ್ಟೆಯಲ್ಲಿ ಬರುತ್ತಲ್ಲ ಪ್ಲಾಸ್ಟಿಕ್ ಕವರು, ಅದನ್ನು ನಾನು ತೊಗೊಂಡಿದ್ದೀನಿ. ಸ್ವಲ್ಪ ಕವರಿಗೆ ಎಣ್ಣೆ ಹಚ್ಚಿ, ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ನಿಮಗೆ ಬೇಕಾದ ಸೈಜಲ್ಲಿ ಮಾಡ್ಕೋಬೋದು ಕಜ್ಜಾಯ. ನಾನು ಸ್ವಲ್ಪ ತೆಳು ಮಾಡ್ತಾಯಿದ್ದೀನಿ. ನಿಮಗೆ ದಪ್ಪ ಬೇಕು, ಅಂಗಡೀಲಿ ಸಿಗುತ್ತಲ್ಲ ಆ ಥರ ದಪ್ಪ ಬೇಕಂದರೆ ದಪ್ಪ ಮಾಡಿಬಿಟ್ಟು ಮಧ್ಯದಲ್ಲಿ ಹೋಲ್ ಮಾಡಬೇಕು, ಆವಾಗ ಒಳಗಿಂದ ಬೇಯುತ್ತೆ. ನೋಡಿ, ನಾನು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಹೈ ಫ್ಲೇಮಲ್ಲಿ ಎಣ್ಣೆ ಕಾದ್ಮೇಲೆ ಫ್ಲೇಮ್ ಮೀಡಿಯಮ್ ಮಾಡಿಬಿಟ್ಟು ಆಮೇಲೆ ಕರಿಬೇಕು. ಬೇಗ ಬೇಗ ಕರಿಯುತ್ತೆ, ಬೇಗ ಕಲರ್ ಬರುತ್ತೆ ಕಜ್ಜಾಯ. ನೋಡಿ, ಈ ರೀತಿ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಕರಿಬೇಕು. ಅದು ಯಾವಾಗ ಬೇಕೋ ಆವಾಗ ಎಷ್ಟು ಬೇಕೋ ಅಷ್ಟನ್ನೇ ಕರೆದ್ಬಿಟ್ಟು ತಿನ್ಬೋದು. ಈಗ ನೋಡಿ ಆಗಿದೆ, ಬೇಗ ಕಲರ್ ಬರುತ್ತೆ, ಬೇಗ ಫ್ರೈ, ತುಂಬ ಫ್ರೈ ಮಾಡಬೇಕಂತಿಲ್ಲ. ಇದು ಬಿಸಿ ಇರುವಾಗ ಮೆತ್ತಗಿರುತ್ತೆ, ಆಮೇಲೆ ತಣ್ಣಗಾದ್ಮೇಲೆ ಇದು ಗರ್ಗರಿಯಾಗುತ್ತೆ. ಹೊರಗಡೆಯಿಂದ ಗರ್ಗರಿಯಾಗಿ ಒಳಗಿಂದ ಸಾಫ್ಟಾಗಿ ಇರುತ್ತೆ. ನೋಡಿ, ಈ ರೀತಿ ಹಿಂಡಿಬಿಟ್ಟು ಎಣ್ಣೆಯನ್ನು ತೆಗಿಬೇಕು. ಯಾವುದೇ ಕಜ್ಜಾಯ ಮಾಡುವಾಗ ಎಣ್ಣೆ ಜಾಸ್ತಿ ಎಳೆಯುತ್ತೆ. ಈ ರೀತಿ ಪ್ರೆಸ್ ಮಾಡಿ ಎಣ್ಣೆ ತೆಗಿಬೇಕು. ಇದು ಬಿಸಿ ಇರುವಾಗ ಮೆತ್ತಗೇ ಇರುತ್ತೆ, ತಣ್ಣಗಾದ್ಮೇಲೆ ಗರ್ಗರಿಯಾಗಿ ಆಗುತ್ತೆ.
ಅಷ್ಟೇ ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟೇ ನಾನು ಕಜ್ಜಾಯ ಮಾಡಿಟ್ಟಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಈ ಅಳತೆಲಿ ಮಾಡಿ ನೋಡಿ, ತುಂಬ ಚೆನ್ನಾಗತ್ತೆ. ಕಜ್ಜಾಯ ಮಾಡೋದೇನು ಕಷ್ಟ ಇಲ್ಲ. ಪಾಕ ಒಂದು ನೋಡಿಕೊಂಡು, ನಾನು ಹೇಳಿದ್ನಲ್ಲ ಆ ರೀತಿ ಪಾಕ ಆಗಿದೆ ನೋಡ್ಕೊಂಡ್ಬಿಟ್ರೆ ಸಾಕು. ಕಜ್ಜಾಯ ತುಂಬ ಸುಲಭವಾಗಿ ತುಂಬಾ ಚೆನ್ನಾಗಾಗತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.